ಕೊಡು ನಮಗೆ ಮತಿಯ, ಗುರುಗಳಿಗೊಂದು ಶರಣಾರ್ಥಿ, ಗುರು ಭಕ್ತರಿಗೊಂದು ಶರಣಾರ್ಥಿಯೋ. ವಿದ್ಯಾ ಬುದ್ಧಿ ಕಲಿಸಿದ ಗುರುವೇ, ಕೊಡು ನಮಗೆ ಮತಿಯ. ಏಳು ಮಲೆ 77 ಮಲೆ ನಮ್ಮ ಏಳು ಮಲೇಶ್ವರನಿಗೆ ಒಂದು ಸಾರಿ ಉಘೆ ನೀರು, ಸಾರಿ ಉಘೆ ನೀರು. ಸಾಕಾಗ್ಲಿಲ್ಲಪ್ಪ, ಬರ್ಲಿ ಬೇಗ, ಬರ್ಲಿ ಬೇಗ.
ಜಾತ್ರೆ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ನಮಗೆ ರೂವಾರಿಯಾಗಿ ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ಇದಕ್ಕೆ ಪರಿಕಲ್ಪನೆ ಮತ್ತು ಎಲ್ಲ ರೀತಿಯ ಬೆಂಬಲವನ್ನು ಕೊಟ್ಟು ನಡ್ಸ್ಕೊಂಡು ಬರುತ್ತ ಇನ್ನು ಪ್ರೆಸ್ ಕ್ಲಬ್ನ ನಡೆಯೋ ಎಲ್ಲ ಕಾರ್ಯಕ್ರಮಗಳಿಗೂ ಸದಾ ಬೆನ್ನೆಲುಬಾಗಿರೋ ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಿದ್ದಾರೆ KV Prabhakar sir ಅವರು. ಅವರು ಇದಕ್ಕೆ ಸೂತ್ರಧಾರ. ಅವರು ನ್ಯೂಸ್ 18 ಚಾನೆಲ್ನ ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಇನ್ನೊಬ್ಬರನ್ನ ಪರಿಚಯ ಮಾಡಿಸ್ಕೊಳ್ಬೇಕಾಗಿತ್ತು. ಪರಿಚಯ ಮಾಡಿಸ್ಕೊಡೋ ಅಗತ್ಯ ಇಲ್ಲ, ಯಾಕೆಂದ್ರೆ ಈಗಾಗಲೇ ಅವ್ರ ಜೊತೆ ನೀವು ಸಾಕಷ್ಟು ಕುಣಿದು ಒಳ್ಳೆ ಹೆಸರು ತಗೊಂಡವರು. ಹಾಗೆ ಅವರಲ್ಲಿ ಪ್ರತಿಭೆ ಎಷ್ಟಿದೆ ಅಂತ ಹೇಳೋಕ್ಕೆ ಆಗಲ್ಲ, ಬಹುಶಃ ನೋಡಿ ತಿಳ್ಕೊಬೇಕು, ಎಷ್ಟು ಹೇಳಿ ವಿವರಿಸೋದಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ಅವರು ಒಂಥರ ಹುಟ್ಟು ಕಲಾವಿದರು ಅಂತ ಹೇಳ್ಬೋದು. ಹಾಗಾಗಿ ರಂಗಭೂಮಿ ಹಿನ್ನೆಲೆಯಲ್ಲಿ ಬಂದಂಥ ನಮ್ಮ ಅರುಣ್ ಸಾಗರ್ ಅವರು, ಹಾಗೆ ಅವರ ಪತ್ನಿಯವರಾದ ಮೀರಾ ಮೇಡಮ್ ಅವರು, ಅವರು ಕೂಡ ಅದ್ಭುತ ಕಲಾ.
ಕೊಡು ನಮಗೆ ಮತಿಯ, ಗುರುಗಳಿಗೊಂದು ಶರಣಾರ್ಥಿ, ಗುರು ಭಕ್ತರಿಗೊಂದು ಶರಣಾರ್ಥಿಯೋ. ವಿದ್ಯಾ ಬುದ್ಧಿ ಕಲಿಸಿದ ಗುರುವೇ, ಕೊಡು ನಮಗೆ ಮತಿಯ. ಏಳು ಮಲೆ 77 ಮಲೆ ನಮ್ಮ ಮಲೆಯ ಮಾದೇಶ್ವರನಿಗೆ ಒಂದು ಸಾರಿ ಉಘೆ ನೀರು. ಸಾಕಾಗ್ಲಿಲ್ಲಪ್ಪ, ಬರ್ಲಿ ಬೇಗ.
ಏಳು ಮಲೆ 77 ಮಲೆ ನಮ್ಮ ಮಲೆಯ ಮಹದೇಶ್ವರವರಿಗೆ ಒಂದು ಸಾರಿ ಉಗೆ ಅನ್ನಿರು. ನಮ್ಮ ಬೆಂಗಳೂರಿನ ಪ್ರೆಸ್ ಕ್ಲಬ್ಬಿಗೆ ಒಂದು ಸಾರಿ ಉಗೆ ಅನ್ನಿರು. ಹೆಣ್ಣು ಮಕ್ಕಳದ್ದು ವಾಯ್ಸೇ ಬರ್ತಿಲ್ವಲ್ಲ, ಗಂಡಸ್ರೊಬ್ರೇ ಕೂಗ್ತಾವ್ರೆ. ಏಳು ಮಲೆ ಅಂದ್ರೆ ಜಾತಿ ಮತ ಭೇದ ಎಲ್ಲವನ್ನು ಮರೆತು ನಾವೆಲ್ಲರೂ ಒಂದಾಗಿರಬೇಕು, ಆ ರೀತಿಯಲ್ಲಿ ನಾವೆಲ್ಲರೂ ಬದುಕಬೇಕು ಅನ್ನುವಂಥ ಒಂದು ಪರಿಸರದ ಒಂದು ವ್ಯಾಖ್ಯಾನ ಇದರೊಳಗೆ ಇದೆ. ಇದನ್ನು ನಾನು ಇಲ್ಲಿ ಕಂಡಿದ್ದೇನೆ. ನಿಜವಾಗ್ಲೂ ಬಹಳ thank you sir, ಈಗ ನನ್ನನ್ನು ಇಲ್ಲಿಗೆ ಕರೆದಿದ್ದು ಹಾಗೂ ಈ ಒಂದು ಕಾರ್ಯಕ್ರಮ ನಡೆಸ್ಕೊಳ್ಳಿಕ್ಕೆ. ಯಾವ್ದು ಈ ವಾರದಲ್ಲಿ ಪಾಪ ಅವ್ರು ಮೊನ್ನೆ ಫೋನ್ ಮಾಡಿ ನಮ್ಮ ಕನ್ನಡದ ಕಂದ ಅಂತಾನೆ ಹೇಳಬೇಕು ಮಕ್ಕಳ. ಓಕೆ, ಈಗ ನಮ್ಮ ನಾಡಗೀತೆಯನ್ನ ನಾವು.
ಅದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಯಾಕೆ ಅಂತಂದರೆ ಹಿಂದೆ ಎಲ್ಲ ನಾವು ಮನೆ ಸೇರ್ತಾ ಇದ್ದಿದ್ದೆ ಕತ್ಲಾದ ಮೇಲೆ, ಯಾವುದೋ ಕೆರೆನಲ್ಲೋ ಬಾವಿನಲ್ಲೋ ಕುಂಟೆನಲ್ಲೋ ಈಜಾಡ್ಕೊಂಡು ಕೆರೆ ನೀರು ಬಾವಿ ನೀರು ಕುಡ್ಕೊಂಡು ಆಟ ಆಡ್ತಾ ಇದ್ವಿ. ಇವತ್ತು ನಾವು ಕುಡಿಯೋಕ್ಕೆ ಫಿಲ್ಟರ್ ನೀರೇ ಬೇಕು, ಬಿಸ್ಲೇರಿ ವಾಟ್ರೇ ಬೇಕು. ಇನ್ನು ಅಕ್ಕಿ ರೊಟ್ಟಿ ರಾಗಿ.
ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಗಾರ ಶ್ರೀ ಪ್ರಭಾಕರ್ ಅವರೇ, ಮಂಜುನಾಥ್ರವರೇ, ನಿಶ್ಚಲ್ ಅವರೇ, ಶಿವಪ್ರಸಾದ್ ಅವರೇ, ಅರುಣ್ ಸಾಗರ್ ಅವರೇ, ಚಿದಾನಂದ್ ಪಟೇಲ್ ಅವರೇ ಹಾಗೂ ಪ್ರೆಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳೇ, ಶ್ರೀಧರ್ ಅವರಿಲ್ಲ ಅವ್ರಿಗೂ ಕೂಡ, ಮತ್ತು ಪ್ರೀತಿಯ ಮಕ್ಕಳೇ, ಪೋಷಕರೇ, ಎಲ್ಲರಿಗೂ ನಾನು ಪ್ರಭಾಕರ್ ಸರ್ ಮಾತಾಡಿದ್ಮೇಲೆ ಮಾತಾಡಿದ್ರೆ ಅದು ಚೆನ್ನಾಗಿರಲ್ಲ, ಆದ್ರೂ ಇವು ಕೊಟ್ಬಿಟ್ಟಿದ್ರೆ ಹಂಗಾಗಿ ಒಂದು ನಿಮಿಷದಲ್ಲಿ ಒಂದು ಮಾತು ಹೇಳಿ ಮುಗಿಸ್ತೀನಿ. ಯಾಕಂದರೆ ಜವಾಹರ್ ಬಾಲಭವನದ ಉದ್ದೇಶ ಮಕ್ಕಳ ಸಂಬಂಧಪಟ್ಟಿರೋದ್ರಿಂದ ಒಂದೆರಡು ಮಾತು ಹೇಳ್ತೀನಿ. ನಮ್ಮ ಜಗಜ್ಯೋತಿ ಬಸವಣ್ಣನವರು ಮಕ್ಕಳ ಮನಸ್ಸು ದೇವರ ಮನೆ ಅಂತ ಹೇಳಿದ್ದಾರೆ. ದೇವರ ಮನೆ ಅಂದರೆ ಏನು? ಭಾಳ ಶುದ್ಧವಾಗಿರ್ತದೆ, ವಿಶಾಲವಾಗಿರ್ತದೆ. ಆ ಶುದ್ಧವಾಗಿ ವಿಶಾಲವಾಗಿರೋ ಮನಸ್ಸಿಗೆ ಈ ಚಿಕ್ಕ ವಯಸ್ಸಿನಲ್ಲಿ ಬರೀ ಪಾಠಗಳನ್ನ ಹೇಳ್ಕೊಂಡು ಬರೀ ಪುಸ್ತಕದ ನಾಲೆಜ್ ಮಾತ್ರ ಕೊಟ್ಟರೆ ಸಾಕಾಗಲ್ಲ ಅಂತ ಅನಿಸುತ್ತೆ. ಅದಕ್ಕೆ ನೆಹರೂನವರು, ಈ ಇಂದಿರಾ ಗಾಂಧಿ ಅವರು ಯಾವಾಗಲೂ ಒಂದ್ಸಲ ರಷ್ಯಾ ಭೇಟಿ ಮಾಡಿದಾಗ ಇಂದಿರಾ ಗಾಂಧಿ ಅವರು ಈ ಬಾಲಭವನ ಕಾನ್ಸೆಪ್ಟ್ನ ಅವ್ರ ಮನೆಯಲ್ಲಿ ಪ್ರಾರಂಭ ಮಾಡ್ತಾರೆ 1950ರಲ್ಲಿ. ಅವತ್ತು ಯಾವುದು ಮೊಬೈಲ್ ಇಲ್ಲ, ಸ್ಕ್ರೀನ್ ಇಲ್ದಾಗಲೇ ಈ ಒಂದು ಕಾನ್ಸೆಪ್ಟ್ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಅನಿಸಿದೆ. ಬಟ್ ಇವತ್ತು ಆವತ್ತೆಷ್ಟು ಅವಶ್ಯಕತೆ ಇತ್ತೋ ಇಲ್ವೋ, ಇವತ್ತಂತೂ ಈ ಕಾನ್ಸೆಪ್ಟ್ ಭಾಳ ಅವಶ್ಯಕತೆ ಇದೆ. ಹಾಗಾಗಿ ಮಕ್ಕಳಿಗೆ ಬರೀ ಪಾಠ ಪಾಠ ಅಂತ ಇಲ್ಲದೆ ಪಾಠದ ಜೊತೆಯಲ್ಲಿ ಆಟಗಳನ್ನು, ಸ್ಪರ್ಧೆಗಳನ್ನು ಅವ್ರಿಗೆ ಪರಿಚಯಿಸಿ ಅದರ ಮುಖಾಂತರ ಅವ್ರಿಗೆ ಗೆಲುವಿನ ಸಂಭ್ರಮ ಹಾಗೂ ಸೋಲಿನ ಪಾಠ ಎರಡೂ ಕೂಡ ಅರ್ಥ ಆಗೋ ರೀತಿ ಬೆಳೆಸಿದ್ರೇ ಆ ಮಕ್ಕಳು ಪೂರ್ತಿ ಒಂದು ಜೀವನದ ಪಾಠ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗತ್ತೆ ಅಂತೇಳಿ ಆ ಒಂದು ಹೆಜ್ಜೆಯಲ್ಲಿ ಎಲ್ಲರೂ ಒಟ್ಟಾಗಿ ನಡೆಯೋಣ ಅಂತೇಳಿ ಈ ಅವಕಾಶಕ್ಕೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. Thank
ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಅವರೆಲ್ಲರೂ ಡ್ರಾಯಿಂಗ್ ಎಲ್ಲರೂ ಅಲ್ಲಿ ಹೋಗಿ, ಯಾಕಂದ್ರೆ ನಾವು 100 ಜನ ಅಂತ ಅನ್ಕೊಂಡಿದ್ವಿ, ಕಡಿಮೆ ಇದ್ರೆ ನೀವೆಲ್ಲರೂ ಭಾಗವಹಿಸಬೇಕು.
ಹೇಳ. ಬೆಂಗಳೂರು ಪ್ರೆಸ್ ಕ್ಲಬ್ ಮತ್ತೆ ನಮ್ಮ ಬಾಲ್ ಭವನ ಸೊಸೈಟಿ ಇವತ್ತು ಮಕ್ಕಳಿಗಾಗಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಮಾಡಿದೆ. ಹಲವಾರು ಜನ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಂಜಾಯ್ ಮಾಡ್ತಾ ಇದ್ದಾರೆ.
ದಯವಿಟ್ಟು ನೀವೆಲ್ಲರೂ ಭಾಗವಹಿಸಿ, ಓಕೆನಾ?
ನಿಜಕ್ಕೂ ಕೂಡ ಇವತ್ತು ಮಕ್ಕಳಿಗೋಸ್ಕರ ಇಂತಹ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೆಯುವಂತ ಅವಶ್ಯಕತೆ ಇದೆ.
ಓಕೆ, ಹೋಗೋಣ. ಓಕೆ, ಒಂದ್ಸರಿ ಎಲ್ಲ ಹಿಪ್ಪೆ ಹಿಪ್ಪೆ ಉಗೆ ಮಹಾತ್ಮಲ್ಯ
ಯಾಕೆಂತಂದ್ರೆ ಮಕ್ಕಳನ್ನ ನಾವು ಮನೆಗಳಲ್ಲಿ ಕಟ್ಟಿಹಾಕಿ ಬೆಳೆಸುವಂತ ಅಥವಾ ಮೊಬೈಲ್ ಅಥವಾ ಇಂಟರ್ನೆಟ್, ಟಿವಿ ಇದ್ರ ಮಧ್ಯೆ ಬೆಳೆಸುವಂತ ಸನ್ನಿವೇಶ ಇದೆ.
ಉಗೆ ಮಹಾತ್ಮಲ್ಯ ಉಗೆ. ಓಕೆ ಮಕ್ಕಳೇ, ಹೋಗೋಣ.
ಮಕ್ಕಳನ್ನ ಹೊರಗಡೆ ಬಿಡಬೇಕು. ಹೊರಗಡೆ ಬಿಟ್ಟಾಗ ಅವರಿಗೆ ಪ್ರಪಂಚದ ಜ್ಞಾನ ಗೊತ್ತಾಗ್ತದೆ. ಅದಕ್ಕೋಸ್ಕರ ಇವತ್ತು ಪ್ರೆಸ್ ಕ್ಲಬ್ ಮತ್ತೆ ಬಾಲ್ ಭವನ ಸೊಸೈಟಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಪ್ರೆಸ್ ಕ್ಲಬ್ ಮತ್ತೆ ಬಾಲ್ ಭವನ ಸೊಸೈಟಿ ಪದಾಧಿಕಾರಿಗಳಿಗೆ ನಾನು ವಿಶೇಷವಾಗಿ ಇದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ವಿಶೇಷವಾಗಿ ನಮ್ಮ ಪ್ರೆಸ್ ಕ್ಲಬ್ ಬೆಂಗಳೂರು ವತಿಯಿಂದ ಹಾಗೆ ಬಾಲ್ಭವನ ಸಹಯೋಗದೊಂದಿಗೆ ಮಕ್ಕಳ ಜಾತ್ರೆ ಏನು ಆಯೋಜನೆ ಮಾಡ್ತಾ ಇದ್ದಾರೆ, ಇದು ಸಮಂಜಸವಾದ ಒಂದು ಕಾರ್ಯಕ್ರಮ. ತಾರೆ ಜಮೀನ್ ಪರ್ ಏನು ನಮ್ಮ ಮಕ್ಕಳಿದ್ದಾರೆ, ಜನಸಂಖ್ಯೆ ಆಲ್ಮೋಸ್ಟ್ 14 ಇಯರ್ಸ್ಗಿಂತ ಕಡಿಮೆ ಇರುವಂತಹದ್ದು ಸುಮಾರು 30% ಜನಸಂಖ್ಯೆ ಇದೆ. 18 ವರ್ಷ ವಯಸ್ಸಿನ ಒಳಗಿರುವಂಥವರೇ 40% ಶೇಕಡ ನಮ್ಮಲ್ಲಿದ್ದಾರೆ. ಇವರುಗಳಿಗೆ ಇವತ್ತಿನ ದಿನ ನಾವು ಅನೇಕ ಚಟುವಟಿಕೆಗಳಲ್ಲಿ ತೊಡಗಿಸಬೇಕಾಗಿದೆ. ಆರೋಗ್ಯದ ಸ್ಥಿತಿಗತಿ, ಮನಸ್ಸು ದೊಡ್ಡದ ಆಗಿ ಅವರ ಮನೋವಿಕಾಸ ಆಗ್ಲಿಕ್ಕೆ ಒಂದು ನಾವು ಅವ್ರನ್ನ ಈ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಬೇಕಾಗಿದೆ, ಅವರ ಪ್ರತಿಭೆನ ಹೊರ ತರಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಮಕ್ಕಳ ಜಾತ್ರೆ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಬಂದು ಮಕ್ಕಳು ಎಲ್ಲ ಭಾಗವಹಿಸುತ್ತಾ ಇರೋದು ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ನಾನು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅತ್ಯಂತ ಸಂತೋಷ ತಂದಿದೆ.
ಈ ಒಂದು ಕಾರ್ಯಕ್ರಮ ಒಂದು ಬಹಳ ಅರ್ಥಪೂರ್ಣವಾಗಿ ಬಂದಿದೆ. ನಾರ್ಮಲಿ ಸಂಡೇಸ್ ಅಂದ್ರೆ ಟಿವಿ ಮತ್ತೆ ರೆಸ್ಟೋರೆಂಟು, ಪಿಜ್ಜಾ ಇಷ್ಟೇ ಆಗೋಗ್ತಿತ್ತು. ಈ ಒಂದು ಇದರಲ್ಲಿ ನಮ್ಮ ಬಾಲಭವನದ ಅಧ್ಯಕ್ಷರು ಮತ್ತೆ ನಮ್ಮ CM sir ಮಾಧ್ಯಮ ಸಲಹೆಗಾರರು, ಪ್ರೆಸ್ ಕ್ಲಬ್ ಪದಾಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಮಕ್ಕಳು ಇದರಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಕಾರಣಾಂತರಗಳಿಂದ ಸ್ವಲ್ಪ ಕಮ್ಮಿ ಬಂದಿದ್ದಾರೆ. ಬಟ್ ಆದ್ರೂ ಇಷ್ಟು ಮಕ್ಕಳಾದ್ರೂ ಬಂದಿದ್ದಾರೆ ಅಂತ ಒಂದು ಖುಷಿ ಪಡ್ತೇವೆ. ಇದೇ ರೀತಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೇವೆ. ಮತ್ತೆ ಹೆಚ್ಚು ಮಕ್ಕಳನ್ನ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಮತ್ತೆ ಇನ್ನೂ ಹೆಚ್ಚು ಫಿಸಿಕಲ್ ಆಕ್ಟಿವಿಟಿಯಲ್ಲಿ ಅವ್ರು ತೊಡಗಿಸ್ಕೊಳ್ಳಿಕ್ಕೆ ನಾವು ಈ ಒಂದು ಬಾಲ್ ಭವನ ಮತ್ತು ಪ್ರೆಸ್ ಕ್ಲಬ್ ಮೂಲಕ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿ ನಾನು.
ಸರ್ ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ಖುಷಿಯಾದಂಥ ದಿನ. ಯಾಕೆಂದ್ರೆ ನನಗೆ ಪ್ರೆಸ್ ಕ್ಲಬ್ ಹಾಗೂ ಜವಾಹರ್ ಬಾಲಭವನ ಸಹಯೋಗದೊಂದಿಗೆ ನಡೀತಾ ಇರತಕ್ಕಂತಹ ಈ ಮಕ್ಕಳ ಜಾತ್ರೆ ಅನ್ನುವ ಕಾರ್ಯಕ್ರಮದ ನಿರ್ವಹಣೆಗೆ ಜೊತೆಗೆ ಮಕ್ಕಳ ಜೊತೆ ಇರಲಿಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ನಾವೆಲ್ಲರೂ ನಿಜವಾಗ್ಲೂ ಮುಂದಿನ ಏನು ಜನ್ ಜನ್ ಸಾರಿ ಮುಂದಿನ ಒಂದು ಯುವ ಪೀಳಿಗೆ ಏನಿದೆ, ಅದೇನಾದ್ರು ತುಂಬಾ ಚೆನ್ನಾಗಿ ಆಗಬೇಕು ಅಂದ್ರೆ ಮಕ್ಕಳು ಬಹಳ ಇಂಪಾರ್ಟೆಂಟ್. ಆ ಮಕ್ಕಳೊಂದಿಗಿನ ಬದುಕು ಬಹಳ ಇಂಪಾರ್ಟೆಂಟ್. ಆಮೇಲೆ ಮಕ್ಕಳ ಬದುಕು ಇಂಪಾರ್ಟೆಂಟ್. ಹಾಗಾಗಿ ಅಂಥ ಒಂದು ಯೋಜನೆಯನ್ನ ನಮ್ಮ ಶಿವಕುಮಾರ್ ಅವರು ಜೊತೆಗೆ ನಮ್ಮ ಇಡೀ ಪ್ರೆಸ್ ಕ್ಲಬ್ನ ಎಲ್ಲ ಮೆಂಬರ್ಸ್ಗಳು ಎಲ್ಲರೂ ಸೇರಿ ಈ ಥರದೊಂದು ಕಾರ್ಯಕ್ರಮ ಮಕ್ಕಳಿಗಾಗಿ ಆಗಬೇಕು, ಪ್ರೆಸ್ ಕ್ಲಬ್ನ ಇರುವಂಥ ಸದಸ್ಯರ ಮಕ್ಕಳಿಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಬೇಕು ಅಂತ. ಇಲ್ಲಿ ಸ್ಪರ್ಧೆ ಅನ್ನೋದು ಒಂದು ಸಣ್ಣ ವಿಷಯ ಅಷ್ಟೇ. ಆದರೆ ಎಲ್ಲರೂ ತಂದೆ ತಾಯಿಗಳಿರ್ಬೋದು, ಎಲ್ಲರೂ ಸೇರಿ ಒಟ್ಟಿಗಿದ್ದು ಒಂದು 8 ಗಂಟೆ ಕಾಲ ಇಲ್ಲಿದ್ದು ಅವರು ಎಂಜಾಯ್ ಮಾಡ್ತಾ ಮಕ್ಕಳು ನಿಮಗೆ ಡ್ರಾಯಿಂಗ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು ಅಥವಾ ಆಟೋಟಗಳಿರ್ಬೋದು, ಅದೆಲ್ಲದರ ಜೊತೆ ಇದ್ದು ಎಂಜಾಯ್ ಮಾಡ್ಕೊಂಡು ಹೋಗೋದಕ್ಕೊಂದು ಒಳ್ಳೆಯ ಅವಕಾಶವನ್ನು ನೀಡಿದ್ದಾರೆ. ನಿಜವಾಗ್ಲೂ ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳಬೇಕು. ಅದು ಏನಿದ್ರು ಮತ್ತೆ ನಮ್ಮ ಶಿವಕುಮಾರ್ ಅವರು ಅದರ ಬಗ್ಗೆ ಮಾತಾಡ್ತಾರೆ.
ನಮಸ್ಕಾರ. ನಮ್ಮ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಮತ್ತು ನಮ್ಮ ಅಧ್ಯಕ್ಷ ಆರ್ ಶ್ರೀಧರ್ ಮತ್ತು ನಮ್ಮ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಮಕ್ಕಳಿಗೆ ಒಂದು ವಿಶೇಷ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಯಾಕಂದ್ರೆ ಪ್ರತಿ ಸರಿ ಪ್ರೆಸ್ ಕ್ಲಬ್ನ ಸದಸ್ಯರಿಗೆ ಕಾರ್ಯಕ್ರಮ ಮಾಡ್ತೀವಿ, ಆದ್ರೆ ಅವ್ರ ಮಕ್ಕಳಿಗೆ ಒಂದು ವಿಶೇಷ ಕಾರ್ಯಕ್ರಮ ಯಾಕೆ ಮಾಡಬಾರ್ದು ಅಂತ ನಾವೆಲ್ಲ ಯೋಚನೆ ಮಾಡಿದಾಗ, ಪ್ರೆಸ್ ಕ್ಲಬ್ನ 70 ವರ್ಷಗಳ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಮಕ್ಕಳಿಗೋಸ್ಕರ ಒಂದು ವಿಶೇಷ ಕಾರ್ಯಕ್ರಮ ಅಂದ್ರೆ ಅವ್ರಿಗೆ ಚಿತ್ರಕಲೆ ಮತ್ತೆ ಆಟೋಟ, ಒಂದಷ್ಟು ಹಾಡು ಹಾಡ್ಸೋದು, ಈ ತರ ಒಂದು ವಿಶೇಷ ಕಾರ್ಯಕ್ರಮ ಮಾಡಿ ಅವ್ರನ್ನೆಲ್ಲ ಒಂದ್ ಕಡೆ ಕಲೆ ಹಾಕ್ಬೇಕು, ಆ ಮೂಲಕ ಪತ್ರಕರ್ತರ ಕುಟುಂಬಗಳು ಒಂದಾಗಿ ಬರಬೇಕು, ಒಂದ್ ಕಡೆ ಸೇರ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಕೆ ವಿ ಪ್ರಭಾಕರ್ ಅವರು ಮತ್ತೆ ನಮ್ಮ ಬಾಲಭವನದ ಸಹಯೋಗ ನೀಡಿರುವಂತ ನಮ್ಮ ನಾಯ್ಡು ಅವರು, ವಿಶ್ವಲ್ ಸರ್ ಅವರು, ಎಲ್ಲಕ್ಕಿಂತ ವಿಶೇಷವಾಗಿ ನಮ್ಮ ಅರುಣ್ ಸಾಗರ್ ಅವರು, ಅಪ್ರತಿಮ ಕಲಾವಿದ ಅವರು, ಚಿತ್ರ ಸಾಹಿತಿ ಅವರು ಮತ್ತೆ ಕಲಾ ನಿರ್ದೇಶಕರು ಮತ್ತೆ ರಂಗಭೂಮಿಯಿಂದ ಬಂದವರು. ಹಾಗಾಗಿ ಅವರು ಅಪ್ರತಿಮ ಕಲಾವಿದರು ಅವರು. ಅವರ ಜೊತೆಗೆ ಅವರು ಈ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತ ಮುಂದೆ ಬಂದಾಗ ಅವರ ಸಹಯೋಗದಲ್ಲಿ ನಾವು ಕಾರ್ಯಕ್ರಮ ಮಾಡಿ ಇವತ್ತು ಅದ್ಭುತ ಪ್ರತಿಕ್ರಿಯೆಯನ್ನ ಕಂಡಿದ್ದೀವಿ. ತುಂಬಾ ಚೆನ್ನಾಗಿ ನಡೆದಿದೆ ಇವತ್ತು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಇದರಲ್ಲಿ ಇವತ್ತು ಏನೇನು ಪ್ರಶಸ್ತಿಗೋಸ್ಕರ ಏನು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ಮಕ್ಕಳು, ಅವ್ರುಗಳಿಗೆಲ್ಲ ಮತ್ತೊಂದಿನ ನಾವು ಒಂದು ಬಹುಮಾನ ನೀಡುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೋತೀವಿ. ಅದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡಿ ಎಲ್ಲ ಮಕ್ಕಳ ಪೋಷಕರು ಮತ್ತೆ ಪ್ರೆಸ್ ಕ್ಲಬ್ನ ಮೆಂಬರ್ ಎಲ್ಲ ಬರುವಂಗೆ ಮಾಡಿ ಒಂದ್ ಕಡೆ ಸೇರಿಸಿ ಅವ್ರನ್ನ ಇನ್ನೂ ಅದ್ದೂರಿ ಒಂದು ವರ್ಣರಂಜಿತ ಅರ್ಥಪೂರ್ಣ ಕಾರ್ಯಕ್ರಮ ಮಾಡಿ ಅವ್ರಿಗೆ ನಾವು ಬಹುಮಾನವನ್ನು ವಿತರಣೆ ಮಾಡುವಂತ ಕಾರ್ಯಕ್ರಮ ಇಟ್ಕೋತೀವಿ. ಇದುವರೆಗೂ ಕಾರ್ಯಕ್ರಮಕ್ಕೆ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ನಮ್ಮ ಪ್ರಭಾಕರ್ ಇರ್ಬೋದು, ಅರುಣ್ ಸಾಗರ್ ಇರ್ಬೋದು, ಅವರ ಪತ್ನಿಯವರಾದ ಮೀರಾ ಮೇಡಮ್ ಅವರು ಕೂಡ ಅದ್ಭುತ ಕಲಾವಿದರು, ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಇವತ್ತಿನ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಎಲ್ಲ ನಮ್ಮ ಪ್ರೆಸ್ ಕ್ಲಬ್ನ ಪದಾಧಿಕಾರಿಗಳು ಹಾಗೂ ಎಲ್ಲ ಪತ್ರಕರ್ತ ಮಿತ್ರರಿಗೆ, ನಮ್ಮ ಪ್ರೆಸ್ ಕ್ಲಬ್ನ ಸದಸ್ಯರಿಗೆ ನಾನು ತುಂಬಾ ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ.